ಫಿಲಮ್ ಅಂತೂ ತುಂಬ ಚೆನ್ನಾಗಿತ್ತು. ಆ ನರಸಿಂಹ ನನ್ನ ಮೇಲೆ ಬಂದಂಗಾಯಿತು. ಸೌಂಡಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ಸಿನಿಮಾ ಅಂತೂ ಸೂಪರ್ ಆಗಿತ್ತು. ಹಾಂ, ಇಷ್ಟ ಆಯಿತು.
Movie was actually actually very good and inspiring.
ಆದರೆ ತುಂಬ ಸ್ಕೇರಿಯಾಗಿತ್ತು.
ಮೂವಿ ತುಂಬ ಚೆನ್ನಾಗಿತ್ತು. ನರಸಿಂಹ ಹಿರಣ್ಯಕಶಿಪುನ ಹೊಡೆದು ತುಂಬ ಇಷ್ಟ ಆಯ್ತು ನನಗೆ. Thank you.
ಹೇಳಿ, ಅವನಿಗೆ ಕೊಡಿ.
ಮೂವಿ ಚೆನ್ನಾಗಿತ್ತು.
ಏನು ಇಷ್ಟ ಆಯಿತು?
ಇಲ್ಲ. ನನಗೆ ನರಸಿಂಹ ಮೂವಿ ಚೆನ್ನಾಗಿತ್ತು ಮತ್ತು ತುಂಬ ಇಷ್ಟ ಆಯಿತು. ಗ್ರಾಫಿಕ್ಸು ಚೆನ್ನಾಗಿತ್ತು. ನನ್ನ ಫ್ರೆಂಡ್ಸ್ ಮತ್ತು ನನ್ನ ಟೀಚರ್ಸ್ ತುಂಬ ಲವ್ ಮಾಡ್ರು. ನನಗೆ ತುಂಬ ಇಷ್ಟ ಆಯಿತು. Thank you.
I liked the movie. It was very nice.
Okay. Which part did you like in that movie? Narasimha Swami or Varaha Swami? Both.
Varaha Swami.
Varaha Swami. Okay. Thank you. Thank you so much. Huh, Dia, how was the movie?
It was nice.
You enjoyed?
Yes, ma'am.
How was the movie?
It was very nice.
You enjoyed?
Yeah, ma'am.
ಏನ್ ಇಷ್ಟ ಆಯ್ತು? ನರಸಿಂಹಸ್ವಾಮಿ ಇಷ್ಟ ಆಯ್ತು. ಇಷ್ಟ ಆಯ್ತಾ?
ಇಷ್ಟ ಆಯಿತು. ನರಸಿಂಹ ಸ್ವಾಮಿ.
ಪ್ರಹ್ಲಾದ ಇಷ್ಟ ಆದ್ರ?
ಭಕ್ತಿ ತುಂಬ ಇಷ್ಟ ಆಯಿತು.